ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಯಾರದ್ದು ಲೈಫಲ್ಲಿ ನೀವು ಫೋರ್ಸ್ಫುಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಫೋಕಸ್ ಇದೆ, focus making life to work ಅಂತ. ಸೊ ಲೈಫಲ್ಲಿ ಎಲ್ಲನೂ ಏನು ಹೇಳ್ತೀವಿ, ವರ್ಕೌಟ್ ಆಗಲಿ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದೆ. It's about you ಅಂತ ಹೇಳ್ಬೋದು. ಹೇಗೆ ಸಕ್ಸಸ್ನ ಪಡೆಯೋದು, ನಾನು ಸಕ್ಸಸ್ ಆಗಬೇಕಂದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ಡ್ರೈವಿಂಗ್ ಅಂತ ಹೇಳ್ತೀವಿ, ಡ್ರೈವಿಂಗ್ ಫೋರ್ಸ್ ಅಂತ ಕರಿತೀವಿ ನಾವು. ಕೆಲವ್ರಿಗೆ ಗೊತ್ತಾಗಿದೆ ಒಂದು ಗೋಲ್ ಏಮ್ ಅಂತ ಹೇಳ್ತೀವಿ. ಇವಾಗ ನನಗೆ ಗೊತ್ತಾಗಿದೆ ನಾನು ಏನು ಮಾಡಬೇಕು ಅಂತ. ಕರೆಕ್ಟಾಗಿ ನಿಮ್ಮ ಏಮ್ ಮತ್ತು ಗೋಲು ನಿಮ್ಮ ಮುಂದೆ ಇದೆ ಅಂತ ಹೇಳ್ಬೋದು. ಬಟ್ ಇದನ್ನು ನೀವು ಸಾಧಿಸ್ಬೇಕಂದ್ರೆ, ಇದನ್ನು ಅಚೀವ್ ಮಾಡಬೇಕಂದ್ರೆ lots of patience and time ಬೇಕು ಅಂತ ಹೇಳ್ಬೋದು. ಸೊ ಯಾವಾಗಲೂ ಏನು ಹೇಳ್ತೀವಿ, you choose your battles ಅಂತ ಹೇಳ್ತೀವಿ. ಸೊ ನಾನೇನು ಹೇಳ್ತೀನಿ, ಕೆಲವ್ರು ಹೇಳ್ತಾರೆ ನಮ್ಮ ಬ್ಯಾಟಲ್ಸ್ನ ನಾವೇ ಚೂಸ್ ಮಾಡ್ಕೊಳ್ಳೋದು. ನಿಮ್ಮ ಹತ್ರ ಎರಡು ದಾರಿ ಇದ್ದರೆ ಯಾಕೆ ನೀವು ಬ್ಯಾಟಲ್ನ ಚೂಸ್ ಮಾಡ್ತೀರಾ? ಸೊ ಸ್ಮೂತ್ ಗೋಯಿಂಗ್ ರೋಡಲ್ಲಿ ಹೋಗಿ, ಸೊ ಯಾಕೆ ರಿಸ್ಕು ಅಂತ ನಾನು ಹೇಳ್ತೀನಿ. ನೀವೇನೇ ಚೂಸ್ ಮಾಡಿದರೂ ತುಂಬ ಎನರ್ಜಿ ಕನ್ಸ್ಯೂಮ್ ಅಂತೂ ಮಾಡೇ ಮಾಡುತ್ತೆ. ಸೊ ಕಾರ್ಡ್ಸ್ ಆ ಥರ ಇದೆ. ಸೆಕೆಂಡ್ ಕಾರ್ಡ್ ನನಗೆ ತ್ರೀ ಆಫ್ ಕಪ್ಸ್ ಬಂದಿದೆ. ರಿಯೂನಿಯನ್ ಅಂತ ಹೇಳ್ತೀನಿ. ನಿಮ್ಮ ಸ್ಕೂಲ್ ಫ್ರೆಂಡ್ಸ್ಗೆ ಸಿಗ್ಬೋದು, ಫ್ಯಾಮ್ಲಿ ಫಂಕ್ಷನ್ಸ್ ಇರ್ಬೋದು, ಅಥವಾ ನೀವು ಯಾರಾದರೂ ಇನ್ವೈಟ್ ಮಾಡ್ಬೋದು ನಿಮ್ಮ ಮನೆಗೆ ಸಮ್ ಸೆಲೆಬ್ರೇಷನ್ಗೆ, ಗ್ಯಾದ್ರಿಂಗ್ ಹೇಳ್ತೀನಿ ನಾನು. ಸೊ ಗುಡ್ ಕಾನ್ವರ್ಸೇಷನ್ ಆಗ್ಬೋದು, ಅಲ್ಲಿ ಮಾತುಕತೆ ನಡೀಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಕೆಲವ್ರಿಗೆ ನಾನು ಪ್ರಮೋಷನ್ ಆ್ಯಂಡ್ ಪೇ ರೇಸ್ ಹೇಳ್ತೀನಿ, ಗುಡ್ ನ್ಯೂಸ್ ಕೂಡ ಹೇಳ್ತೀನಿ. ಗೊತ್ತು ನನಗೆ ರೀಡಿಂಗ್ ಲೇಟ್ ಆಗಿದೆ, ಬಟ್ ಪಾಸಿಟಿವ್ ಅಂತ ಹೇಳ್ಬೋದು. ಥರ್ಡ್ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. Being true to yourself ಅಂತ ಕಾರ್ಡ್ ಹೇಳುತ್ತೆ. ಬೇರೆಯವರು ಅಥವಾ ಯಾರು ಏನು ಅಂದ್ಕೊಳ್ತಾರೋ ಅನ್ನೋದ್ರ ಬಗ್ಗೆ ಯೋಚನೆ ಬಿಟ್ಬಿಟ್ಟು ನಿಮ್ಮನ್ನು ನೀವು ಕೆಳಗಡೆನ ಅವ್ರ ಮೇಲ್ಗಡೆ ನಾನು ಕೆಳಗಡೆ ಅಂತ ನಿಮ್ಮನ್ನು ನೀವು ಡೌನ್ ಫೀಲ್ ಮಾಡೋದನ್ನು ಬಿಟ್ಬಿಟ್ಟು ನಿಮ್ಮನ್ನು ನೀವು ಪ್ರೇಸ್ ಮಾಡ್ಕೊಳ್ಳಿ ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ನೀವು ತುಂಬ ಜಾಸ್ತಿ ನೋಡಿ, ಯಾವಾಗಲಾದರೂ ಕ್ವೀನ್ ಆಫ್ ವಾಂಡ್ಸ್ ಬಂದರೆ ಬೇರೆಯವ್ರ ಒಪಿನಿಯನ್ಸ್ ನಿಮಗೆ ತುಂಬ ಮ್ಯಾಟ್ರ್ ಆಗುತ್ತೆ. ಯಾರು ಏನು ಅಂದ್ಕೊಳ್ತಾರೋ, ಏನು ಹೇಳ್ತಾರೋ ಅದನ್ನೆಲ್ಲ ಬಿಟ್ಬಿಡಿ ಅಂತ. ಇದರಿಂದ ಕೆಲವ್ರು ನಿದ್ದೆ ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ. ಯಾವಾಗಲಾದರೂ ನಾವು ತ್ರೀ ಆಫ್ ಕಪ್ಸ್ ಜೊತೆ ಕ್ವೀನ್ ಆಫ್ ವಾಂಡ್ಸ್ ಬಂದರೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತೀನಿ ನಾನು.
ಮೇ ಬಿ ನೀವು ಫ್ಯಾಮ್ಲಿ ಫ್ರೆಂಡ್ಸಿಗೆ ಕೇರ್ ಮಾಡ್ತಿರೋ, ಫ್ಯಾಮ್ಲಿ ಮೆಂಬರ್ಸಿಗೆ ಕೇರ್ ಮಾಡ್ತಿರೋ, ಅಥವಾ ನೀವು ಕೆಲಸ ಮಾಡೋ ಜಾಗದಲ್ಲಿರೋ ವ್ಯಕ್ತಿಗಳಿಗೆ ಕೇರ್ ಮಾಡ್ತಿರೋ ನನಗೆ ಗೊತ್ತಿಲ್ಲ. ಹೇಳ್ತೀವಲ್ಲ, ಹೋಗಲಿ ಬಿಡಿ, ಅವ್ರು ಏನಾದರೂ ಅಂದ್ಕೊಳ್ಳಿ, ನೀವು ಕಾನ್ಫಿಡೆನ್ಸಿಂದ ಕಾನ್ಫಿಡೆಂಟಾಗಿ ಸೊ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತೀನಿ. ಫೋರ್ತ್ ನನಗೆ ಏಸ್ ಆಫ್ ವಾಂಡ್ಸ್ ಬಂದಿದೆ. ತುಂಬ ಕಾರ್ಡ್ಸ್ನ ನಾನು ಡ್ರ್ಯಾಗ್ ಮಾಡಿಲ್ಲ because of time ಕಮ್ಮಿ, ಆಲ್ರೆಡಿ ರೀಡಿಂಗ್ ಲೇಟ್ ಆಗಿರೋದ್ರಿಂದ. ಏಸಸ್ ಬಿಗ್ ಆಪರ್ಚುನಿಟೀಸ್ನ ರೀಪ್ರೆಸೆಂಟ್ ಮಾಡುತ್ತೆ. ತುಂಬ ಸರ್ತಿ ಹೇಳಿದ್ದೀನಿ, Ace is a messenger ಅಂತ ಹೇಳ್ತೀವಿ. ಸೊ ಸಮಥಿಂಗ್ ಲಾಂಗ್ ಟೈಮಿಂದ ನೀವೇನು ಅಂದ್ಕೊಂಡಿದ್ರೆ, ಏನೋ ಮಾಡಬೇಕು ಏನೋ ಅಂದ್ಕೊಂಡಿದ್ರೆ ಅದನ್ನು ಮಾಡೋಕ್ಕೆ ಅಥವಾ ಒಂದು ಡೇಟ್ ಅಥವಾ ಒಂದು ಏನೋ ಮಾಡ್ತೀನಿ ಅನ್ನೋದನ್ನು ಫಿಕ್ಸ್ ಮಾಡಿದ್ದೀರಾ ಅಂತ ಹೇಳ್ಬೋದು. ಥ್ರೈವಿಂಗ್ ಫೋರ್ಸ್ ಅಂತ ಕರಿತೀವಿ. There is no break ಅಂತ ಹೇಳ್ತೀವಿ. ಸಮಥಿಂಗ್ ಎನರ್ಜಿ ಅಂತ ತೊಗೋಬೋದು ಅಥವಾ ಬಿಸ್ನೆಸ್ ಅಂತ ತೊಗೊಳ್ಬೋದು, ಸಮಥಿಂಗ್ ನಿಮ್ಮದು ವರ್ಕ್ ಅಂತಲೂ ತೊಗೋಬೋದು. ಹೇಗೆ ರೆಸೊನೇಟ್ ಆಗುತ್ತೆ ಹಾಗೆ ತೊಗೊಳ್ಳಿ. ಸಮಥಿಂಗ್ ಐಡಿಯಾ ಅಂತಲೂ ತೊಗೊಳ್ಬೋದು. ಫಿಫ್ತ್ ಕಾರ್ಡ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ವೆರಿ ವೆರಿ ಲಕ್ಕಿ ಕಾರ್ಡ್ ಅಂತ ಹೇಳ್ತೀವಿ. ಫಿಫ್ತ್ ಹೌಸಲ್ಲಿ ಕೇತು ಇರೋದ್ರಿಂದ ಸಪೋರ್ಟ್ ಇರಲ್ಲ ನಿಮ್ಮದು ಪಿತೃಗಳದು ಅಥವಾ ಆ್ಯನ್ಸೆಸ್ಟರ್ಸ್ ಅಂತ ಹೇಳ್ತೀವಿ ತುಲಾ ರಾಶಿಯವ್ರಿಗೆ. ಫಾಸ್ಟ್ ಲೈಫ್ ಕರ್ಮ ಅಂತಲೂ ಕರಿಬೋದು. ನೀವೇನು ಮಾಡಿರ್ತೀರ ಈ ಜನ್ಮದಲ್ಲಿ ಅದು ನಿಮಗೆ ರಿವರ್ಸ್ ಆಗ್ತಾಯಿದೆ ಅಂತ ಹೇಳ್ಬೋದು. ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಗುಡ್ ಲಕ್ನ ಅಂತ ಹೇಳ್ತೀನಿ. ಎಲ್ಲನೂ ನನಗೆ ವರ್ಕೌಟ್ ಆಗುತ್ತೆ ಅಂತ ಅಂದ್ಕೊಳ್ಳಿ, ಖಂಡಿತ ವರ್ಕೌಟ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಕೆಲವ್ರು ತುಂಬ ನೆಗೆಟಿವ್ ಯೋಚನೆ ಮಾಡ್ತೀರಾ, ನನ್ನ ಲೈಫಲ್ಲಿ ಬರೀ ಇದೇ ಆಗ್ತಾಯಿದೆ, ಸೊ ಸಮಥಿಂಗ್ ನೆಗೆಟಿವೇ ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅದೇ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ ಅಂತ ಹೇಳ್ತೀನಿ ನಾನು. ಟೂ ಆಫ್ ಕಪ್ಸ್ ಮತ್ತು ಏಟ್ ಆಫ್ ವಾಂಡ್ಸ್ ಕಾರ್ಡ್ ಇದೆ, ಸ್ಟ್ರೆಂತ್ ಕಾರ್ಡ್ ಇದೆ, ಪೇಷನ್ಸ್ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ಥಿಂಗ್ಸ್ ನೀವು ಅಂದ್ಕೊಂಡೋರ್ ಥರನೂ ವರ್ಕ್ ಆಗಲ್ಲ ಕೆಲವ್ರಿಗೆ ನಾನು ಹೇಳ್ತೀನಿ. ಸೊ ಇನ್ನೊಬ್ರನ್ನ ನಾನು ನಂಬೋದಾ ಇವ್ರನ್ನ ಅಂತ ಅನ್ನಿಸ್ಬೋದು. ಕೆಲವೊಮ್ಮೆ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತೀವಿ. ಸೊ ಡೌಟ್ ಪಡೋದು ಒಳ್ಳೆಯದೇ ಇರುತ್ತೆ ಕೆಲವೊಂದು ಸರ್ತಿ. ಕೆಲವೊಂದು ಕೆಲಸ ನಿಧಾನಕ್ಕಾಗುತ್ತೆ, ಬಟ್ ಡೌಟ್ is good ಅಂತ ಹೇಳ್ತೀನಿ. ನಿಮ್ಮ ಕಾರ್ಡ್ಸಲ್ಲಿ ನಾನು ನಿಮಗೆ ಏನಾದರೂ ಡೌಟ್ಫುಲ್ ಅಂತ ಅನಿಸಿದರೆ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅಂತ ಹೇಳ್ತೀನಿ. ಫೈನಾನ್ಷಿಯಲಿ ಆಗಿರ್ಬೋದು, ಈವನ್ ಲವ್ ಲೈಫ್ ಆಗಿರ್ಬೋದು. ಸೊ ಲವ್ ಲೈಫ್ ರೀಡಿಂಗ್ ನನಗೆ ಗೊತ್ತು, ಬಟ್ ಜನ್ರಲಿ ನನಗೆ ಕಾರ್ಡ್ಸಲ್ಲಿ ಎಲ್ಲೂ ಲವ್ ಕಾಣಿಸಿಲ್ಲ. ಸೊ because of that ನಾನು ಎಲ್ಲೂ ಮೆನ್ಷನ್ ಮಾಡೋಕ್ಕಾಗಲ್ಲ, ಇರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಪೇಷನ್ಸ್ ಅಂತ ಹೇಳ್ತೀನಿ ನಾನು. ನೀವು ಎಕ್ಸ್ಪೆಕ್ಟ್ ಏನಾದರೂ ಮಾಡ್ತಾಯಿದ್ರೆ ಆ ಥರ ಮೆಸೇಜ್ ಅಥವಾ ಕಾಲ್ ಬರ್ಬೋದು. ಬಿಸ್ನೆಸ್ ಆಗಿರ್ಬೋದು, ವರ್ಕ್ ಲೈಫ್ ಆಗಿರ್ಬೋದು, ಅಥವಾ ಲವ್ ಲೈಫಲ್ಲಿ ಕಾಲ್ನು ಎಕ್ಸ್ಪೆಕ್ಟ್ ಮಾಡ್ಬೋದು.